ಏನಕ್ಕೆ ಅಂತ ಕೇಳಿದ್ರೆ ಯಾರು ಏನು ಮಾಹಿತಿ ಕೊಡ್ತಾ ಇಲ್ಲ. ಏನಕ್ಕೆ ಅಂತ ಹೇಳಿ ನಮ್ಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಯಾರನ್ನಾರು ಕೇಳಿದ್ರೆ ಅವ್ರಿಗೆ ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ. ಯಾರು ಅದ್ರ ಬಗ್ಗೆ ಯಾರು ಪ್ರಸ್ತಾಪನೆ ಮಾಡ್ತಲೇ ಇಲ್ಲ. ಏನಕ್ಕೋಸ್ಕರ ಹಿಂಗ್ ಮಾಡ್ತಾ ಇದ್ದಾರೆ? ಆ ದುಡ್ಡು ಎಲ್ಲಿಗೆ ಹೋಗ್ತಾ ಐತೆ?
krs ಪಕ್ಷದ ತಂಡ, ರಾಜ್ಯ ಸಮಿತಿಯ ತಂಡ, ನಮ್ಮ ಅಧ್ಯಕ್ಷರು ರವಿಕೃಷ್ಣಾರೆಡ್ಡಿ ಅವರು ಸೇರಿದಂಗೆ, ನಮ್ಮ ರಾಜ್ಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಭಟ್ರಳ್ಳಿ ಅವರು ಸೇರಿದಂಗೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇದೇ ನಾಡಿದ್ದು ಬುಧವಾರ ತಾಲೂಕಿನಲ್ಲಿ ಇವತ್ತು ಅರೆಮಲೆನಾಡಿನಂತ ನಾಡಿನಂಗಿದ್ದಂಥ ವಾತಾವರಣ ಇವತ್ತು ಇಲ್ಲ. ಈ ಗಣಿಗಾರಿಕೆಯಿಂದ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮಲೆನಾಡಿನ ವಾತಾವರಣವೇ ಇವತ್ತು ನಾಶವಾಗಿ ಹೋಗಿದೆ ಒಂದು ಕಡೆಗೆ. ಈ ವಿಚಾರವಾಗಿ ನಮ್ಮ krs ಪಕ್ಷದ ತಂಡ, ರಾಜ್ಯ ಸಮಿತಿಯ ತಂಡ, ನಮ್ಮ ಅಧ್ಯಕ್ಷರು ರವಿಕೃಷ್ಣಾರೆಡ್ಡಿ ಅವರು ಸೇರಿದಂಗೆ, ನಮ್ಮ ರಾಜ್ಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಭಟ್ರಳ್ಳಿ ಅವರು ಸೇರಿದಂಗೆ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇದೇ ನಾಡಿದ್ದು ಬುಧವಾರ ಗಣಿಬಾಧಿತ ಪ್ರದೇಶಗಳಿಗೆ ಭೇಟಿಯನ್ನು ಕೊಟ್ಟು ಅಲ್ಲಿರ್ತಕ್ಕಂಥ ವಾತಾವರಣ ಪರಿಸರವನ್ನು ನೋಡಿ, ಅಲ್ಲಿ ಏನು ಗಣಿಬಾಧಿತ ಪ್ರದೇಶಗಳು ಜನವಸತಿ ಇದೆಯಾ ಆ ಜಾಗದಲ್ಲಿ ಆ ಜನಗಳ ಮಧ್ಯೆ ಸಂವಾದವನ್ನು ನಡೆಸಲಿಕ್ಕೆ ಬುಧವಾರ ಬರ್ತಿದ್ದಾರೆ. ನಮ್ಮ ಇವತ್ತಿನ ದಿನ ಏನು ಗಣಿಗಾರಿಕೆ ನಡೆದಿದೆ ಆ ಜಾಗದಲ್ಲಿ ಒಂದೇ ಒಂದು ಹುಲ್ಕಡ್ಡಿನೂ ಸಹ ಬೆಳೀತಾ ಇಲ್ಲ. ಅದು ಗೊತ್ತಿದ್ರು ಸಹ ಈಗ ಒಂದ್ ಕಡೆ ದಂಡದಾಣದಲ್ಲಿ ಕಾಮಗಾರಿ ಶುರು ಮಾಡಿದ್ರು. ಆ ಕಾಮಗಾರಿನೂ ಸಹ ಈಗ ನಮ್ಮ ತಂಡ ಏನು ರಾಜ್ಯ ಮಟ್ಟದಲ್ಲಿ ಬರ್ತಿದೆ ಅದು ಎಲ್ಲ ಪರಿಶೀಲನೆ ಮಾಡಿ ದಾಖಲೀಕರಿಸ್ಕೊಂಡು ಜಡ್ಜ್ ಮುಂದೆ, ನ್ಯಾಯಾಧೀಶರ ಮುಂದೆ ತಗೊಂಡೋಗುತ್ತೆ ಆ ವರದಿಯನ್ನ ನಮ್ಮ ತಂಡ. ಆದ್ರೆ ಇನ್ನೊಂದ್ ಕಡೆ ಮತ್ತೆ ಗುಡ್ಡ ಬಗಲಿಕ್ಕೆ ಅನುಮೋದನೆ ಅನುಮತಿನ ಕೊಟ್ಟಿರ್ತಾರೆ. ಇಂತಹ ದುಸ್ಥಿತಿಗಳು ಇವತ್ತಿನ ಈ ವ್ಯವಸ್ಥೆಯಲ್ಲಿ ಕಾಣ್ತಾ ಇದ್ದಾವೆ ನಮಗೆ.
ಇಪ್ಪತ್ನಾಲ್ಕು ಸಾವಿರ ಕೋಟಿ ಹಣದ ದಂಡದ ಮೊತ್ತದಲ್ಲಿ ಹದಿಮೂರು ವಲಯಕ್ಕೆ ಹಣ ಮೀಸಲಾಗಿದೆ. ಅದು ಎಕೋ ಇದು ಪರಿಸರ ಸಂರಕ್ಷಣೆಗೆ ಮತ್ತು ಕೃಷಿಗೆ, ಹಾಗೆ ಕುಡಿಯುವ ನೀರಿಗೆ, ರಸ್ತೆಗೆ, ಆರೋಗ್ಯಕ್ಕೆ, ಶಿಕ್ಷಣ, ಹಾಗೆಯೇ ಮನೆಗಳ ಹಂಚಿಕೆಗೆ, ಸ್ಕಿಲ್ ಡೆವಲಪ್ಮೆಂಟ್ಗೆ ಮತ್ತು ಪ್ರವಾಸೋದ್ಯಮಕ್ಕೆ, ಇರಿಗೇಷನ್ಗೆ, ಹಾಗೆ ಫಿಸಿಕಲ್ ಇನ್ಫ್ರಾಸ್ಟ್ರಕ್ಚರ್ಗೆ, ರೋಡ್ ಆ್ಯಂಡ್ ಕಮ್ಯುನಿಕೇಷನ್ಗೆ, ರೈಲ್ವೆ ಇನ್ಫ್ರಾಸ್ಟ್ರಕ್ಚರ್ಗೆ, ಇಷ್ಟು ವಲಯಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾರು ಕೋಟಿ ಮೀಸಲಾಗಿದೆ. ಅದರಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿಗೆ ಸಾವಿರದ ಇನ್ನೂರು ಕೋಟಿ ಮೀಸಲಾಗಿರುವಂಥದ್ದು. ನಮ್ಮ ಚಿಕ್ಕನಾಯಕನಹಳ್ಳಿಗೆ ಸಾವಿರದ ಇನ್ನೂರು ಕೋಟಿ ಮೀಸಲಾಗಿದೆ. ಅದರಲ್ಲೂ ಕೂಡ ಹದಿಮೂರು ವಲಯಗಳಲ್ಲಿ ರೈಲ್ವೆ ವಲಯವನ್ನ ಕೈ ಬಿಡಲಾಗಿದೆ. ನಮ್ಮಲ್ಲಿರುವಂತಹ ಇನ್ನು ಹನ್ನೆರಡು ವಲಯಗಳಿಗೆ ಮತ್ತೆ ಟೂರಿಸಂ ಅನ್ನು ಕೂಡ ಕೈ ಬಿಡಲಾಗಿದೆ. ಇನ್ನು ಹನ್ನೆರಡು ಹನ್ನೊಂದು ವಲಯಗಳಲ್ಲಿ ಹಣ ಖರ್ಚಾಗಬೇಕಾಗಿದೆ. ಇನ್ನು ಕೆ ಪಿ ಎಸ್ ಸಿ ಶಾಲೆಗೆ ಐದು ಕೋಟಿ ಪ್ರತಿ ಗ್ರಾಮ ಪಂಚಾಯಿತಿಗೆ ಅಂತ ಇದೆ, ಒಂಬತ್ತು ಗ್ರಾಮ ಪಂಚಾಯಿತಿಗೆ. ಆದರೆ ಆ ಐದು ಕೋಟಿಯ ಹಣ ಎಲ್ಲಿ ಬಳಕೆಯಾಗ್ತಿದೆ ಅನ್ನುವಂಥದ್ದು ಗೊತ್ತಿಲ್ಲ. ಆ ರಸ್ತೆ ಕಾಮಗಾರಿ ಮಾತ್ರ ಆರಂಭಿಸಲಾಗಿದೆ, ಅದು ಸಿ ಸಿ ರಸ್ತೆಗಳನ್ನು ಮಾತ್ರ ಮಾಡಲಾಗ್ತಿದೆ. ಅದರಲ್ಲಿ ಯಾವ ಲಾಭದ ಉದ್ದೇಶವಿದೆಯೋ ಗೊತ್ತಿಲ್ಲ. ಅದರಲ್ಲೂ ಕೂಡ ಆ ಕಳಪೆ ಕಾಮಗಾರಿ ಆಗ್ತಿರುವಂಥದ್ದನ್ನ ನಮ್ಮ ಗ್ರಾಮಸ್ಥರು ಸಾಕಷ್ಟು ಬಾರಿ ಅದನ್ನ ಕೂಗಿ ಹೇಳ್ತಾ ಇದ್ದಾರೆ, ಯಾರೂ ಕೂಡ ಕೇಳಿಸ್ಕೊಳ್ತಿಲ್ಲ. ಅದರ ಯಾವ ಅಧಿಕಾರಿಯೂ ಕೂಡ ಅದನ್ನ ಸ್ಪಂದನೆ ಮಾಡ್ತಾ ಇಲ್ಲ. ಇದೊಂದು ನಮಗೆ ತುಂಬಾ ನುಂಗಲಾರದ ತುತ್ತಾಗಿರುವಂಥದ್ದು. ಅದಕ್ಕಾಗಿ ಆ ಕೆ ಆರ್ ಎಸ್ ಆ ತಂಡ ಬರ್ತಿರುವಂಥದ್ದು ನಮಗೊಂದು ಆಶಾದಾಯಕವಾದಂತಹ ಸಂದರ್ಭ ಅಂತ ಹೇಳ್ಬೋದು.
ನಮ್ಮ ಚಿಕ್ಕನಾಯಕನಹಳ್ಳಿ ಗಣಿ ಪ್ರದೇಶದಲ್ಲಿ ಬರೇ ಆಮ್ಕವಸ್ತಿಗೆ ಏನೇನೋ ಒಂದೊಂದು ಹಂಗಾಗೈತೆ ಹಿಂಗಾಗೈತೆ, ಕಡಿಮೆ ಬಂದ ಮನೆ ಅಂತ ಹೇಳಿ ಬಂದು ಮನೆಗಳನ್ನೆಲ್ಲವ ಈ ಹಿಂದೆ ಪಡಿತಾ ಇದ್ದಾರೆ. ಏನಕ್ಕೆ ಅಂತ ಕೇಳಿದ್ರೆ ಯಾರು ಏನು ಮಾಹಿತಿ ಕೊಡ್ತಾ ಇಲ್ಲ. ಏನಕ್ಕೆ ಅಂತ ಹೇಳಿ ನಮ್ಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಯಾರನ್ನಾರು ಕೇಳಿದ್ರೆ ಅವ್ರಿಗೆ ಕೇಳಿದ್ರೆ ಇವ್ರ ಮೇಲೆ ಹೇಳ್ತಾರೆ. ಯಾರು ಅದ್ರ ಬಗ್ಗೆ ಯಾರು ಪ್ರಸ್ತಾಪನೆ ಮಾಡ್ತಲೇ ಇಲ್ಲ. ಏನಕ್ಕೋಸ್ಕರ ಹಿಂಗೆ ಮಾಡ್ತಾ ಇದ್ದಾರೆ? ಆ ದುಡ್ಡು ಎಲ್ಲಿಗೆ ಹೋಗ್ತೈತೆ? ಆ ಮೆಂಬರ್ಗಳನ್ನ ಕೇಳಿದ್ರೆ ಅಧ್ಯಕ್ಷರ ಮೇಲೆ ಹೇಳ್ತಾರೆ, ಅಧ್ಯಕ್ಷರು ಕೇಳಿದ್ರೆ ಪಂಚಾಯತ್ಗೆ ಮೇಲೆ ಹೇಳ್ತಾರೆ, ಪಂಚಾಯತ್ಗೆ ಹೋಗಿ ಕೇಳಿದ್ರೆ ಹೋಗಿ ತಾಲೂಕ್ ಪಂಚಾಯತ್ಗೆ ಕೇಳ್ರಿ ಅಂತಾರೆ. ಯಾಕೆ ಹೋಗಿ ನಾವು ಮಾಹಿತಿ ತಿಳ್ಕೊಬೇಕು? ಅದಕ್ಕೋಸ್ಕರ ನಮಗೆ ರವಿಕೃಷ್ಣಾರೆಡ್ಡಿ ಅವರು ಬುಧವಾರ ದಿನ ಬರ್ತಾ ಇದ್ದಾರೆ.
ರವಿಕೃಷ್ಣಾರೆಡ್ಡಿಯವರ ನೇತೃತ್ವದ ತಂಡ ಹತ್ಯಾಳು ನರಸಿಂಹಸ್ವಾಮಿ ಬೆಟ್ಟದಲ್ಲಿ ಹತ್ತು ಗಂಟೆಗೆ ಪ್ರಾರಂಭವಾಗಿ ಅದೇ ಮೂಲಕ ಗಣಿ ಬಾಧಿತ ಪ್ರದೇಶಗಳ ಮೂಲಕನೇ ಹಳ್ಳಿಗಳಲ್ಲಿ ಜನಗಳ ಜೊತೆ ಸಂವಾದ ಮಾಡಿಕೊಂಡು ಕೆಂಕೆರೆ ಕೊನೆಗೊಳ್ಳುತ್ತೆ ಅಲ್ವಾ?
ಕೆಂಕೆರೆ ಕೆಂಕೆರೆ.
ಕೆಂಕೆರೆನಲ್ಲಿ ಕೊನೆಗೊಳ್ಳುತ್ತೆ. ಅಲ್ಲಿರ್ತಕ್ಕಂಥ ಸ್ಥಳೀಯರು ಈ ಈ ವಿಚಾರದ ಬಗ್ಗೆ ಮಾಹಿತಿ ಬೇಕಾಗಿರೋರು ಅಲ್ಲೇನು ಜನಗಳ ಮಧ್ಯೆ ಸಂವಾದ ಸಂವಾದದಲ್ಲಿ ಭಾಗವಹಿಸಬೇಕು. ಹಂಗ ಹಾಗೇನೆ ನಮ್ಮ ಮಾಧ್ಯಮ ಮಿತ್ರರು, ಪತ್ರಿಕಾ ಮಿತ್ರರು ಎಲ್ಲರೂ ನಮಗೆ ಅತಿ ಹೆಚ್ಚಿನ ಸಹಕಾರ ಕೊಡಬೇಕು ಅಂತ ನಮ್ಮಲ್ಲಿ ಕೊನೆಯದಾಗಿ ಕೇಳ್ಕೊತಾ ಇದ್ದೀವಿ.